ಸಾದಲಿ ಗ್ರಾಮದಲ್ಲಿ ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ತಾಲೂಕು ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಭರ್ಜರಿ ಉದ್ಘಾಟನೆ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮದಲ್ಲಿ ಆರ್ ಸಿ ಜಿ ಫೌಂಡೇಶನ್ ಆಶ್ರಯದಲ್ಲಿ ಮೂರು ದಿನಗಳ ಕಾಲ ನಡೆಯುವ ತಾಲೂಕು ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಶುಕ್ರವಾರ ಉದ್ಘಾಟನೆಗೊಂಡಿತು. ಕಾರ್ಯಕ್ರಮಕ್ಕೆ ಆರ್ ಸಿ ಜಿ ಫೌಂಡೇಶನ್ ಸಂಸ್ಥಾಪಕರು ಆಗಿರುವ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರ ಗೌಡ ಅವರು ಚಾಲನೆ ನೀಡಿ ಮಾತನಾಡಿದರು. ಇಂದಿನ ಯುವಕರಿಗೆ ಕ್ರಿಕೆಟ್ ಕೇವಲ ಕ್ರೀಡೆಯಲ್ಲ, ಅದು ಆತ್ಮವಿಶ್ವಾಸ ಹೆಚ್ಚಿಸುವ ಹಾಗೂ ಪ್ರತಿಭೆ ಹೊರಹೊಮ್ಮಿಸುವ ವೇದಿಕೆಯಾಗಿದೆ. ಹೋಬಳಿ ಮಟ್ಟದ ಈ ಮಾದರಿಯ ಟೂರ್ನಮೆಂಟ್ ಯುವಕರಲ್ಲಿ ಕ್ರೀಡಾ ಚೈತನ್ಯ ಬೆಳೆಸುವ ಉದ್ದೇಶದಿಂದ ಆಯೋಜಿಸಲಾಗಿದೆ ಎಂದು ಅವರು ಹೇಳಿದರು. ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ ತಂಡಗಳು ಶಿಸ್ತಿನಿಂದ ಹಾಗೂ ಸ್ಪರ್ಧಾತ್ಮಕ ಮನೋಭಾವದಿಂದ ಭಾಗವಹಿಸುತ್ತಿದ್ದು, ಸ್ಪರ್ಧೆಯಲ್ಲಿ ಉತ್ತಮ ಪ್ರದರ್ಶನ ನೀಡುವ ಆಟಗಾರರಿಗೆ ಫೌಂಡೇಶನ್ ವತಿಯಿಂದ ಬಹುಮಾನಗಳು ನೀಡಲಾಗುತ್ತದೆ. ಯುವಕರಲ್ಲಿ ನಾಯಕತ್ವದ ಗುಣ ಬೆಳೆಸಿ ರಾಷ್ಟ್ರಮಟ್ಟದ ಕ್ರೀಡಾಪಟುಗಳಾಗಿ ಬೆಳೆಯುವಂತಾಗಲೆಂದು ಈ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿದೆ ಎಂದು ರಾಮಚಂದ್ರ ಗೌಡ ವಿವರಿಸಿದರು. ಸ್ಥಳೀಯ ಮುಖಂಡರು ಮತ್ತು ಯೋಜನೆಯ ಸಹಯೋಗಿಗಳ ಸಹಕಾರದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಿದೆ. ಕ್ರಿಕೆಟ್ ಪಂದ್ಯಾವಳಿ ಯುವಕರ ದುಶ್ಚಟಗಳಿಂದ ದೂರವಿದ್ದು ಆರೋಗ್ಯಕರ ಜೀವನ ಶೈಲಿಯತ್ತ ಮುನ್ನುಗ್ಗಲು ಸಹಾಯವಾಗಲಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಸಿಕಲ್ ಆನಂದಗೌಡ, ಕಂಬದಹಳ್ಳಿ ಸುರೇಂದ್ರಗೌಡ, ನಾರಾಯಣಸ್ವಾಮಿ, ಪ್ರಸನ್ನ, ಕೊತ್ತನೂರು ಜಗದೀಶ್, ಮಧು, ನವೀನ್ ಕುಮಾರ್, ನಾನಿ, ತಿಪ್ಪಣ್ಣ, ನಾಗರಾಜು, ಎಸ್ಜೆ ಶ್ರೀನಿವಾಸ್ ಶ್ರೀನಿವಾಸ್ ನಿಲವತಾರಹಳ್ಳಿ ಭರತ್ ಸೇರಿದಂತೆ ಅನೇಕ ಗಣ್ಯರು ಉಪ
ಯುವಕರಿಗೆ ಏನು ಅತಿ ಹೆಚ್ಚು ಸ್ಫೂರ್ತಿದಾಯಕ ಆಗಿರ್ತಕ್ಕಂಥ ಏನೋ ಒಂದು ಕ್ರೀಡೆ ಇದೆ ಇವತ್ತು ನಮ್ಮ ಭಾರತದಲ್ಲಿ, ಇಡೀ ಪ್ರಪಂಚದಲ್ಲಿ. ಈ ಕ್ರೀಡೆಯನ್ನ ಸುತ್ತಮುತ್ತಲು ಇರ್ತಕ್ಕಂಥ ಹೋಬಳಿಯಲ್ಲಿರ್ತಕ್ಕಂಥ ಎಲ್ಲ ಯುವಕರು, ಹೋಬಳಿವಾರು ಯುವಕರನ್ನ ನಾವು ಎಲ್ಲಾ ಊರಲ್ಲಿ ಇರ್ತಕ್ಕಂಥ ತಂಡಗಳನ್ನ ಒಂದು ಕಡೆ ಸೇರಿಸಿ ಯುವಕರಿಗೆ ಸ್ಫೂರ್ತಿದಾಯಕ, ಯುವಕರಲ್ಲಿರ್ತಕ್ಕಂಥ ಪ್ರತಿಭೆ, ಅವರಲ್ಲಿರ್ತಕ್ಕಂಥ
ಇಲ್ಲ ಇಲ್ಲ, ಐತೆ ಐತೆ.
ತಾರೀಕು ಮೂರು ದಿವಸ ಸಾಕಷ್ಟು ಮೂವತ್ತರಿಂದ ಮೂವತ್ತೈದು ತಂಡಗಳು ಈ ಕ್ರೀಡೆಯನ್ನು ಪಾಲ್ಗೊಂಡಿರ್ತಾ ಇರ್ತಕ್ಕಂಥ ಎಲ್ಲ ಯುವಕರಿಗೆ ಹರ್ಷೋದಾಯಕವಾಗಿ ಸ್ವಾಗತ ಮಾಡ್ತಾ, ಈ ಒಂದು ಕಾರ್ಯಕ್ರಮವನ್ನು ನಾವೊಂದು ಆರ್ ಸಿ ಜಿ ಫೌಂಡೇಶನ್ ಇಂದ ಆಯೋಜಿಸಿ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಕೊಟ್ಟು ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ಮುಖಂಡರು, ಸಾದಲಿ ಹೋಬಳಿಯ ಮುಖಂಡರು ಅವರ ನೇತೃತ್ವದಲ್ಲಿ, ಅವರವರ ಒಂದು ಪ್ರೀತಿ ವಿಶ್ವಾಸದಲ್ಲಿ, ಅವರಲ್ಲಿ ಇರ್ತಕ್ಕಂಥ ಎಲ್ಲ ಆಸಕ್ತಿ ಮೇರೆಗೆ ಇವತ್ತು ಸಾದಲಿಯಲ್ಲಿ ನಾವೆಲ್ಲ ಆಯೋಜಿಸಿಕೊಂಡಿದ್ದೀವಿ. ಯುವಕರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡು ಯುವಕರಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ತೋರಿಸ್ತಾ ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆ ಯಾವ ಮಟ್ಟಕ್ಕೆ ಬೆಳಿಬೇಕು, ಸ್ಫೂರ್ತಿದಾಯಕವಾಗಿ ಇರ್ಬೇಕು ಅಂತ ನಾವು ತಾಲೂಕಲ್ಲಿ ದೊಡ್ಡ ಮಟ್ಟಕ್ಕೆ, ಕ್ಷೇತ್ರದಲ್ಲಿ ದೊಡ್ಡ ಮಟ್ಟಕ್ಕೆ ಮಾಡಬೇಕು, ನಾವು ಜೊತೆ ನಿಲ್ಬೇಕು ಅಂತಕ್ಕಂಥ ಆಸಕ್ತಿಯಿಂದ ಇವತ್ತು ಈ ಒಂದು ಆರ್ ಸಿ ಜಿ ಫೌಂಡೇಶನ್ ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಒಂದು ಕ್ರೀಡೆಯನ್ನ ಸ್ಫೂರ್ತಿಯಾಗಿ ತಗೊಂಡು ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಯಾವುದೇ ಗೊಂದಲ ಇಲ್ಲದೆ, ಗಲಭೆ ಇಲ್ಲದೆ ಸ್ಪೋರ್ಟಿವ್ ಆಗಿ ತಗೊಂಡು, ಚಾಲೆಂಜ್ ಆಗಿ ತಗೊಂಡು ಎಲ್ಲರೂ ಸಕ್ಸಸ್ಫುಲ್ ಆಗಿ ಈ ಆಡಿ ಮುಗಿಸಿ ಈ ಪಂಚಾಯತಿವಾರು, ಈ ಹೋಬಳಿವಾರು ಮತ್ತೆ ನಮ್ಮ ಕ್ಷೇತ್ರವಾರು ಮಾಡ್ತಕ್ಕಂಥ ನಮಗೂ ಒಂದು ಸ್ಫೂರ್ತಿ ಬರಬೇಕು. ತಮ್ಮನ್ನೆಲ್ಲ ನೋಡಿ ಎಲ್ಲರೂ ಅತಿ ಯಶಸ್ವಿಯಾಗಿ ಪಂದ್ಯದಲ್ಲಿ ಆಡಿ ಯಾರು ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ತಗೊಂಡಿರ್ತಕ್ಕಂಥವ್ರನ್ನ ಮುಂದಿನ ದಿನಗಳಲ್ಲಿ ಅವ್ರನ್ನ ಮುಂದಕ್ಕೆ ಬೆಳೆಸ್ಕೊಂಡು ಹೋಗ್ತಕ್ಕಂಥ ನಾವು ಒಂದು ಕೈ ಜೋಡಿಸ್ತೀವಿ. ತಮ್ಮ ಎಲ್ಲಾ ಯುವಕರಿಗೂ ಈ ಒಂದು ನಮ್ಮ ಆರ್ ಸಿ ಜಿ ಫೌಂಡೇಶನ್ ಹಾಗೂ ನಮ್ಮ ಎಲ್ಲಾ ಮುಖಂಡರ ಪರವಾಗಿ ಎಲ್ರಿಗೂ ಒಳ್ಳೇದಾಗ್ಲಿ, ಸಕ್ಸಸ್ಫುಲ್ ಆಗಿ ಎಲ್ಲ ಆಡಿ ಎಂಟರ್ಟೈನ್ಮೆಂಟ್ ಆಗಿ ತಮ್ಗೆಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ. ಯುವಕರಿಗೆ ಏನು ಅತಿ ಹೆಚ್ಚು ಸ್ಫೂರ್ತಿದಾಯಕ ಆಗಿರ್ತಕ್ಕಂಥ ಏನೋ ಒಂದು ಕ್ರೀಡೆ ಇದೆ ಇವತ್ತು ನಮ್ಮ ಭಾರತದಲ್ಲಿ, ಇಡೀ ಪ್ರಪಂಚದಲ್ಲಿ. ಈ ಕ್ರೀಡೆಯನ್ನ ಸುತ್ತಮುತ್ತಲು ಇರ್ತಕ್ಕಂಥ ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರು, ಹೋಬಳಿವಾರು ಯುವಕರನ್ನ ನಾವು ಎಲ್ಲಾ ಊರ್ನಲ್ಲಿ ಇರ್ತಕ್ಕಂಥ ತಂಡಗಳನ್ನ ಒಂದು ಕಡೆ ಸೇರಿಸಿ ಯುವಕರಿಗೆ ಸ್ಫೂರ್ತಿದಾಯಕ, ಯುವಕರಲ್ಲಿ ಇರ್ತಕ್ಕಂಥ ಪ್ರತಿಭೆ, ಅವರಲ್ಲಿ ಇರ್ತಕ್ಕಂಥ
ಇಲ್ಲ ಇಲ್ಲ ಐತೆ ಐತೆ.
ತಾರೀಕು ಮೂರು ದಿವಸ ಸಾಕಷ್ಟು ಮೂವತ್ತರಿಂದ ಮೂವತ್ತೈದು ತಂಡಗಳು ಈ ಕ್ರೀಡೆಯನ್ನು ಪಾಲ್ಗೊಂಡಿರ್ತಾ ಇರ್ತಕ್ಕಂಥ ಎಲ್ಲ ಯುವಕರಿಗೆ ಹರ್ಷದಾಯಕವಾಗಿ ಸ್ವಾಗತ ಮಾಡ್ತಾ, ಈ ಒಂದು ಕಾರ್ಯಕ್ರಮ ನಾವೊಂದು ಆರ್ ಸಿ ಜಿ ಫೌಂಡೇಶನ್ ಇಂದ ಆಯೋಜಿಸಿ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಕೊಟ್ಟು, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ಮುಖಂಡರು, ಸಾದಲಿ ಹೋಬಳಿಯ ಮುಖಂಡರು ಅವರ ನೇತೃತ್ವದಲ್ಲಿ, ಅವರವರ ಒಂದು ಪ್ರೀತಿ ವಿಶ್ವಾಸದಲ್ಲಿ, ಅವರಲ್ಲಿ ಇರ್ತಕ್ಕಂಥ ಎಲ್ಲ ಆಸಕ್ತಿ ಮೇರೆಗೆ ಇವತ್ತು ಸಾದಲಿಯಲ್ಲಿ ನಾವೆಲ್ಲ ಆಯೋಜಿಸಿಕೊಂಡಿದ್ದೀವಿ. ಯುವಕರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡು ಯುವಕರಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ತೋರಿಸ್ತಾ ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆ ಯಾವ ಮಟ್ಟಕ್ಕೆ ಬೆಳಿಬೇಕು, ಸ್ಫೂರ್ತಿದಾಯಕವಾಗಿ ಇರ್ಬೇಕು ಅಂತ ನಾವು ತಾಲೂಕಲ್ಲಿ ದೊಡ್ಡ ಮಟ್ಟಕ್ಕೆ, ಕ್ಷೇತ್ರದ ದೊಡ್ಡ ಮಟ್ಟಕ್ಕೆ ಮಾಡಬೇಕು, ನಾವು ಜೊತೆ ನಿಲ್ಬೇಕು ಅಂತಕ್ಕಂಥ ಆಸಕ್ತಿಯಿಂದ ಇವತ್ತು ಈ ಒಂದು ಆರ್ ಸಿ ಜಿ ಫೌಂಡೇಶನ್ ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಒಂದು ಕ್ರೀಡೆಯನ್ನ ಸ್ಫೂರ್ತಿಯಾಗಿ ತಗೊಂಡು ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಯಾವುದೇ ಗೊಂದಲ ಇಲ್ಲದೆ, ಗಲಭೆ ಇಲ್ಲದೆ ಸ್ಪೋರ್ಟಿವ್ ಆಗಿ ತಗೊಂಡು, ಚಾಲೆಂಜ್ ಆಗಿ ತಗೊಂಡು ಎಲ್ಲರೂ ಸಕ್ಸಸ್ಫುಲ್ ಆಗಿ ಈ ಆಡಿ ಮುಗಿಸಿ ಈ ಪಂಚಾಯತಿವಾರು, ಈ ಹೋಬಳಿವಾರು ಮತ್ತೆ ನಮ್ಮ ಕ್ಷೇತ್ರವಾರು ಮಾಡ್ತಕ್ಕಂಥ ನಮಗೂ ಒಂದು ಸ್ಫೂರ್ತಿ ಬರಬೇಕು. ತಮ್ಮನ್ನೆಲ್ಲ ನೋಡಿ ಎಲ್ಲರೂ ಅತಿ ಯಶಸ್ವಿಯಾಗಿ ಪಂದ್ಯದಲ್ಲಿ ಆಡಿ ಯಾರು ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ತಗೊಂಡಿರ್ತಕ್ಕಂಥವ್ರನ್ನ ಮುಂದಿನ ದಿನಗಳಲ್ಲಿ ಅವ್ರನ್ನ ಮುಂದಕ್ಕೆ ಬೆಳೆಸ್ಕೊಂಡು ಹೋಗ್ತಕ್ಕಂಥ ನಾವು ಒಂದು ಕೈ ಜೋಡಿಸ್ತೀವಿ. ತಮ್ಮ ಎಲ್ಲಾ ಯುವಕರಿಗೂ ಈ ಒಂದು ನಮ್ಮ ಆರ್ ಸಿ ಜಿ ಫೌಂಡೇಶನ್ ಹಾಗೂ ನಮ್ಮ ಎಲ್ಲಾ ಮುಖಂಡರ ಪರವಾಗಿ ಎಲ್ರಿಗೂ ಒಳ್ಳೇದಾಗ್ಲಿ. ಸಕ್ಸಸ್ಫುಲ್ ಆಗಿ ಎಲ್ಲ ಆಡಿ ಎಂಟರ್ಟೈನ್ಮೆಂಟ್ ಆಗಿ ತಮ್ಗೆಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ.